ರಲ್ಲಿ ರಾರಾಜಿಸುತ್ತಿದೆ ಕನ್ನಡ. ತನು ಕನ್ನಡ, ಮನ ಕನ್ನಡ, ನಡೆ ಕನ್ನಡ, ನುಡಿ ಕನ್ನಡ. ಎಲ್ಲ ಕನ್ನಡಾಂಬೆಯ ಹೆಮ್ಮೆ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡವೆನೆ ಕಿವಿ ನುಣಿದಾಡುವುದೆನ್ನೆದೆ, ಕನ್ನಡವೆನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯಳು ತೆಕ್ಕನೆ ಮನ ಬಯಸುತ್ತೇನೆ. ಗೌರವಾನ್ವಿತ ಉಪಸ್ಥಿತರಾದ ಶ್ರೀ MK Pranesh, ಮಾನ್ಯ ಉಪಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್, ಶ್ರೀ TD Rajegowda, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮ, ಬೆಂಗಳೂರು ಹಾಗೂ ಮಾನ್ಯ ಶಾಸಕರು, ಶೃಂಗೇರಿ ವಿಧಾನಸಭಾ ಕ್ಷೇತ್ರ, ಶ್ರೀ M Srinivas, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ ಜೈರಾಮ್ ರಮೇಶ್, ಮಾನ್ಯ ಸಂಸದರು, ರಾಜ್ಯಸಭೆ, ಶ್ರೀ ಕೋಟ ಶ್ರೀನಿವಾಸ್ ಪೂಜಾರಿ, ಮಾನ್ಯ ಸಂಸದರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ಶ್ರೀ SL Bhojegowda, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಡಾಕ್ಟರ್ ಧನಂಜಯ ಸರ್ಜಿ, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಶ್ರೀ CT Ravi, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಡಾಕ್ಟರ್ ಆರತಿ ಕೃಷ್ಣ ಇವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಈ ಕಾರ್ಯಕ್ರಮದ ರಾಷ್ಟ್ರಧ್ವಜಾರೋಹಣ ನೆರವೇರಿಸಲಿರುವ ಮಾನ್ಯ ಶ್ರೀಮತಿ S Sharada, tahsildar ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಕಳಸ ತಾಲೂಕುರವರಿಗೆ ಗೌರವಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಶ್ರೀ ಸುದೀಪ್ ಎಚ್, ಕಾರ್ಯನಿರ್ವಾಹಕ ಅಧಿಕಾರಿಗಳು.
ಅಂತಹ ಶ್ರೀಮತಿ ಸರಿತಾ BV, ಗ್ರಾಮ ಆಡಳಿತಾಧಿಕಾರಿಗಳು, ಕಳಸ ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಮರ್ಪಿಸುತ್ತಾ ಇದ್ದೇನೆ. ಇದೀಗ ನಾವೆಲ್ಲರೂ ಸಹ ಬಹಳ ಕಾತುರತೆಯಿಂದ ಕಾಯುತ್ತಿರುವಂತಹ ರಾಷ್ಟ್ರ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲಿದ್ದಾರೆ ಶ್ರೀಮತಿ S Sharada, ತಹಶೀಲ್ದಾರರು ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಕಳಸ ತಾಲೂಕು. ಹಾಗೆಯೇ ವೇದಿಕೆ ಮೇಲಿರುವಂತಹ ಶ್ರೀಯುತ ಎಲ್ಲ ಗಣ್ಯರು.
Attention! Guard of honor! Stop up! National salute! Present arms!
Jana Gana Mana अधिनायक जय हे भारत भाग्य विधाता। Punjab Sindhu Gujarat Maratha Dravida ಉತ್ಕಲ ಬಂಗ ವಿಂಧ್ಯ ಜಲಧಿ ತರಂಗ, ತವ ಶುಭ ನಾಮೆ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
Guard of honor, slope up. Guard of honor, order up.
ಮಾತೆ ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಡಿದ ನಾಡೆ, ಡಂಕಣ ಜಕಣರ ಮೆಚ್ಚಿ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆ ಪೂಜೆಯು ಕರ್ಮ ಫಲ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳವನೇ ಭೋಗಿ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಹಾರಲಿ ಗದ್ದುಗೆ ಮಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಮಾಡಿತು ನಮ್ಮಿ ನಾಗರಿಕತೆ ಸಿರಿ ಮಣ್ಣು ನೇಗಿಲಿನಾಶ್ರಯದಿ.
ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಹಿರಿಯರು ಹಾಗೆಯೇ ಗಣ್ಯಾತಿ ಗಣ್ಯರು ಸಹ ಬಂದು ತಾಯಿ ಭುವನೇಶ್ವರಿ ದೇವಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಪೆರೇಡ್ ನಿರ್ಗಮನ.
Guard of honour, slope up. Guard of honour, what is the ready race? Right turn. Three to the left. Right march.
ಶಿಕ್ಷಕರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಗಣ್ಯರೇ, ವಿದ್ಯಾರ್ಥಿಗಳೇ, ಶಿಕ್ಷಕರೇ, ಎಲ್ಲ ಇಲಾಖೆ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ, ಪೋಷಕರೇ ಹಾಗೂ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ 2025ನೇ ಸಾಲಿನ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೂ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ಕಳಸೇಶ್ವರ ಸ್ವಾಮಿ ಹಾಗೂ ಶ್ರೀ ಆದಿಶಕ್ತ್ಯಾತ್ಮಕ ತಾಯಿ ಅನ್ನಪೂರ್ಣೇಶ್ವರಿಗೆ ನಮಿಸುತ್ತಾ, ಕನ್ನಡದ ಕುಲಪುರೋಹಿತ ಎಂದೇ ಕರೆಸಿಕೊಳ್ಳುವ ಆಲೂರು ವೆಂಕಟರಾವ್ ಅವರು 1905ರಲ್ಲಿ ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಆರಂಭಿಸುತ್ತಾರೆ. ಆದರೆ 1950ರಲ್ಲಿ ಭಾರತವು ಗಣರಾಜ್ಯವಾದ ಮೇಲಷ್ಟೇ ವಿವಿಧ ಪ್ರಾಂತ್ಯಗಳು ಭಾಷೆಗಳ ಆಧಾರದ ಮೇಲೆ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಕನ್ನಡ ಚಳವಳಿ ಹೋರಾಟಗಾರರ ಎಂ ರಾಮಮೂರ್ತಿಯವರು ಮೊದಲ ಬಾರಿಗೆ ಕೆಂಪು ಹಳದಿ ಬಣ್ಣದ ಕನ್ನಡ ಬಾವುಟ ತಯಾರಿಸಿ ಬಳಸಿದ್ದರು. ಅಂದು ಕರ್ನಾಟಕದ ಬಾವುಟವಾಗಿ ಇಂದಿಗೂ ರಾಷ್ಟ್ರ ರಾಜ್ಯಗಳಲ್ಲಿ ರಾರಾಜಿಸುತ್ತಿದೆ. ಹೀಗೆ ಕೆಲವು ವರ್ಷಗಳ ಕಾಲ ಮೈಸೂರು ರಾಜ್ಯವಾಗಿದ್ದು, 1973 ನವೆಂಬರ್ 1ರಂದು ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದವರು. ನಮ್ಮ ಕನ್ನಡ ನಾಡನ್ನು ಶ್ರೀಗಂಧದ ನಾಡು, ಕರುನಾಡು, ಕನ್ನಡಾಂಬೆಯ ನಾಡು, ತಾಯಿ ಭುವನೇಶ್ವರಿಯ ನಾಡು ಎಂಬೆಲ್ಲ ಹೆಸರುಗಳಿಂದ ಕರೆಯುತ್ತೇವೆ. ಹಚ್ಚ ಹಸುರಿನ ಸುಂದರ ಬೆಟ್ಟಗುಡ್ಡಗಳ ನದಿಗಳು, ಹರಿಯುವ ನೀರು.
ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಕಳಸ ತಾಲೂಕು ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಇದೀಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಶ್ರೀಮತಿ ಸುನೀತಾ ಕುಮಾರಿ ಎಸ್, ಮಾನ್ಯ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಕಳಸ ಇವರಲ್ಲಿ ವಿನಂತಿಸ್ತಾ ಇದ್ದೇವೆ.
ಎಲ್ಲರಿಗೂ ಶುಭೋದಯ. ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯ ಅತಿಥಿಗಳೇ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಇಲಾಖೆಗಳ ಕಾರ್ಯಕರ್ತರೇ ಹಾಗೂ ಪೋಷಕ ವೃಂದದವರೇ, ಶಿಕ್ಷಕ ವೃಂದದವರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ನವೆಂಬರ್ 1 ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಅನ್ನೋದು ಕನ್ನಡ ಕರ್ನಾಟಕ ನಮ್ಮ ನಾಡು ಕೂಡ, ನಾಡ ಹಬ್ಬ ಕೂಡ. ಇದನ್ನು ಪ್ರತಿಯೊಂದು ಕನ್ನಡಿಗರು ಆಚರಿಸುವಂಥ ನಾಡ ಹಬ್ಬವೂ ಕೂಡ ಆಗಿದೆ. ನವೆಂಬರ್ 1 ಕನ್ನಡ ರಾಜ್ಯೋತ್ಸವವನ್ನು ಪ್ರತಿಯೊಂದು ಕರ್ನಾಟಕದಲ್ಲಿ ಆಚರಿಸುವಂಥ ಪ್ರತಿಯೊಬ್ಬ ಕನ್ನಡಿಗರು ಸಹ ಕರ್ನಾಟಕ ಎಂಬುದು ಕನ್ನಡ ನಾಡು, ಸಾಂಸ್ಕೃತಿಕ ವೈವಿಧ್ಯತೆಯಿಂದ ಕೂಡಿದಂತಹ ನಾಡು ಕೂಡ ಆಗಿರೋದ್ರಿಂದ ಮತ್ತು ಪ್ರಾಕೃತಿಕ ಸೌಂದರ್ಯವನ್ನು ಕೂಡ ಹೊಂದಿರೋದ್ರಿಂದ ಅದರ ಏಳಿಗೆ, ಅದರ ಅಭಿವೃದ್ಧಿಯನ್ನು ಉಳಿಸುವಂತಹ ವ್ಯವಸ್ಥೆ ನಮ್ಮ ಪ್ರತಿಯೊಬ್ಬ ಕನ್ನಡದಲ್ಲೂ ಇರಬೇಕು ಅಂತ ಕೇಳ್ಕೊಳ್ಳುತ್ತಾ, ನನಗೆ ಮಾತಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂಥ ಶ್ರೀಮತಿ ಸುನೀತಾ ಕುಮಾರಿ ಎಸ್, ಮಾನ್ಯ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಕಳಸ ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಇದೀಗ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ಶ್ರೀಯುತ ಆರ್ ಆರ್ ಸತೀಶ್ ಚಂದ್ರ, ಮಾನ್ಯ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ಕಳಸ ತಾಲೂಕು ಕಳಸ ಇವರಲ್ಲಿ ವಿನಂತಿಸ್ತಾ ಇದ್ದೇವೆ.
ಶ್ರೀ ಗುರುಭ್ಯೋ ನಮಃ. ಸಮಸ್ತ ಎಲ್ಲ ಕನ್ನಡಿಗರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಕೋರುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವ ಜಿಲ್ಲಾ ತಾಲೂಕು ಅಧ್ಯಕ್ಷರೇ, ತಾಲೂಕು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ವಿವಿಧ ಸಂಘಟನೆಗಳ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಶಿಕ್ಷಕರೇ, ಪೋಷಕರವೃಂದದವರೇ, ಪ್ರತಿ ವರ್ಷ ನವೆಂಬರ್ 1ರಂದು ಆಚರಿಸುತ್ತಿರುವ ಕನ್ನಡ ರಾಜ್ಯೋತ್ಸವ ಕನ್ನಡಿಗರ ಹೆಮ್ಮೆ. ಭಾಷಾ ಆಧಾರದ ಮೇಲೆ ಕರ್ನಾಟಕದಲ್ಲಿ ಉದಯವಾದ ಈ ದಿನ ಅದು ಹರಿದು ಹಂಚಿ ಹೋಗಿದ್ದ ಕನ್ನಡ ಮಾತನಾಡುವ ಎಲ್ಲ ಪ್ರದೇಶಗಳನ್ನು ಒಗ್ಗೂಡಿಸಿದ ಐತಿಹಾಸಿಕ ಕ್ಷಣ ನೆನಪಿಸುವುದು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎನ್ನುವ ಕವಿವಾಣಿ ನಮ್ಮ ಅಭಿಮಾನವೂ ಆಗಿದೆ. ಇದು ಒಂದು ದಿನದ ಆಚರಣೆಯಲ್ಲ, ನಮ್ಮ ಭಾಷೆ ಮತ್ತು ಸಂಸ್ಕೃತಿ ಮತ್ತು ಪರಂಪರೆಯ ಬಗ್ಗೆ ಹೆಮ್ಮೆ ಪಡುವ ದಿನ. ಕನ್ನಡ ಭಾಷೆ ಕೇವಲ ಸಂವಹನ ಮಾಧ್ಯಮದಲ್ಲಿ ಇದ್ದು ನಮ್ಮ ಭಾವನೆ, ಅಸ್ಮಿತೆಯ ಸಂಕೇತ. ಇದು ಸದಾ ಮನದಲ್ಲಿ ಇರಲಿ ಎಂದು ಬಯಸುತ್ತಾ, ಸಂಪದ್ಭರಿತ ಹೃದಯ ವೈಶಾಲ್ಯತೆ ಇತಿಹಾಸಗೊಂಡಿರುವ ಕನ್ನಡ ಭೂಮಿ ಕನ್ನಡಿಗರಿಗೆ ಸದಾ ಉಸಿರಾಗಿ ನಮ್ಮೊಂದಿಗೆ ವಿರಸಿದೆ. ಪಾಮರರು, ಪಂಡಿತರು, ಕವಿಗಳು, ನಾಡಿನ ಹಿರಿಯರು ಹಾಕಿಕೊಟ್ಟ ಈ ಭದ್ರ ಬುನಾದಿಯನ್ನು ಸದಾ ಸ್ಮರಿಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇದೇ ಸಂದರ್ಭದಲ್ಲಿ ತಾಲೂಕಿನ ವತಿಯಿಂದ ಸಾಧಕರಿಗೆ ಗೌರವ ಸಮರ್ಪಣೆ ಸಲ್ಲಿಸುತ್ತಿದ್ದು, ನಮ್ಮವರೇ ಆದ ಶ್ರೀ ಶರೀಫ್ ಹಾಗೂ ಶ್ರೀ ಪೂರ್ಣಚಂದ್ರ ಹೆಬ್ಬಾರ್ ಇವರಿಗೆ ಅಭಿನಂದನೆಗಳು. ಪ್ರಪ್ರಥಮವಾಗಿ ಸಾಧಕರನ್ನು ಗುರುತಿಸಿ ಗೌರವಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ತಾಲೂಕಿನ ದಂಡಾಧಿಕಾರಿ ಹಾಗೂ ರಾಷ್ಟ್ರೀಯ ಹಬ್ಬ ಆಚರಣಾ ಸಮಿತಿ ಮತ್ತು ವಿವಿಧ ಸಂಘಟನೆಗಳಿಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ಮುಂದೆಯೂ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮುಂದುವರಿಯಲಿ ಎಂದು ಆಶಿಸ್ತಾ, ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದಿಸ್ತಾ ನಾನು ಮಾತುಗಳನ್ನ ವಿರಾಮ ಹಾಡ್ತಿದ್ದೇನೆ.
ಚಳಿ ಇರಲಿ, ಮಳೆ ಬರಲಿ, ಮಂಜು ಸುರಿಯುತ್ತಲಿರಲಿ, ಬಿಸಿಲು ಕುದಿಸುತ್ತಲಿರಲಿ, ಮುಮ್ಮುಖದ ಋತುಮಾನ ಹೇಗೋ ಇರಲಿ, ನಗುತ್ತಾ ಒಲಿವೆವು ನಾವು, ನಗುತ್ತಾ ಒಲಿಸುವೆವು ನಾವು. ದರಾ ಬೇಂದ್ರೆಯವರ ಕವನವನ್ನು ಸ್ಮರಿಸುತ್ತಾ ಕನ್ನಡ ರಾಜ್ಯೋತ್ಸವ.
ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಇದೊಂದು ಸುಂದರ ಕ್ಷಣ ನಮ್ಮ ಕಳಸ ತಾಲೂಕಿನಲ್ಲಿ.
ಬೇಕು, ಸಾಧನೆಯ ಸತ್ವವನ್ನು ಅರಿಯಲು ಉತ್ತಮ ಮನಸ್ಸು ಬೇಕು. ಇವೆಲ್ಲವುಗಳಿದ್ದವನಿಗೆ ಗುರುವೆಂಬ ಶಕ್ತಿ ಬೇಕು, ಪರಿಶ್ರಮವೆಂಬ ಸಾಧನ ಬೇಕು. ದಿನಾಂಕ 14-3-1985ರಂದು ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕು ಹಿರೇಬೈಲ್ ಕೋರೆ ಗ್ರಾಮದಲ್ಲಿ ಜನಿಸಿದ ನೀವು ನಿಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸೇಕ್ರೆಡ್ ಹಾರ್ಟ್ ಕಾನ್ವೆಂಟ್ ಶಾಲೆ ಹಿರೇಬೈಲ್ನಲ್ಲಿ ಪೂರ್ಣಗೊಳಿಸಿ, ನಂತರದಲ್ಲಿ ಸ್ವಾವಲಂಬಿ ಜೀವನಕ್ಕೆ ಮುಖ ಮಾಡುವ ಮೂಲಕ ಆಟೋ ಚಾಲಕನಾಗಿ ಜೀವನವನ್ನು ಮುನ್ನಡೆಸುತ್ತಿರುತ್ತೀರಿ.
ಹಿರೇಬೈಲಿನ ಪ್ರತಿಷ್ಠಿತ ಸಂಸ್ಥೆಯೆಂದೇ ಗುರುತಿಸಲ್ಪಟ್ಟ ನಾಗರಿಕ ಸೇವಾ ಸಮಿತಿ ಹಿರೇಬೈಲಿನ ಆಂಬ್ಯುಲೆನ್ಸ್ ಚಾಲಕನಾಗಿ ನಿರಂತರ ಒಂದು ದಶಕದಿಂದ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿರುತ್ತೀರಿ. ನಿಮ್ಮ ಮಾನವೀಯ ಸಮಾಜಮುಖಿ ಸೇವೆಗೆ ಬೆಲೆ ಕಟ್ಟಲಾಗದ ನಿಮ್ಮ ಮಹೋನ್ನತವಾದ ಸಮಾಜ ಸೇವೆಯನ್ನು ಪರಿಗಣಿಸಿ ಇಡಕಣಿ ಗ್ರಾಮ ಪಂಚಾಯಿತಿ, ಕನ್ನಡ ರಾಜ್ ಸಂಘ Kalasa, Karnataka Taxi Driver Organisation Kalasa, Manvantara Balaga Kalasa ಹಾಗೂ ಅನೇಕ ಸಂಘ ಸಂಸ್ಥೆಗಳು ನಿಮ್ಮನ್ನು ಗೌರವಿಸಿರುವುದು ನಿಮ್ಮ ಅತ್ಯಮೂಲ್ಯ ಸೇವೆಗೆ ಹಿಡಿದ ಕೈಗನ್ನಡಿಯಾಗಿದೆ. 2014ರಲ್ಲಿ ಸೌರಭಾನು ಇವರೊಂದಿಗೆ ವೈವಾಹಿಕ ಜೀವನಕ್ಕೆ ಕಾಲಿರಿಸಿದ ನೀವು ಇಬ್ಬರು ಮಕ್ಕಳಾದ ಫಾತಿಮತ್ ಸಹಾಲಾ ಹಾಗೂ ಫಾತಿಮತ್ ಶನ್ಜಾ ಇವರುಗಳೊಂದಿಗೆ ಸುಖಿ ಜೀವನ ನಡೆಸುತ್ತಿದ್ದೀರಿ. ನಿಮ್ಮ ಮಾನವೀಯ ಸಮಾಜಮುಖಿ ಸೇವೆಯು ಶ್ಲಾಘನೀಯ. ನಿಸ್ವಾರ್ಥ ಸೇವೆಯು ಸಮಾಜಕ್ಕೆ ನಿರಂತರವಾಗಿ ದೊರೆಯಲಿ. ತಮ್ಮ ಈ ಸೇವೆಯು ಯುವ ಪೀಳಿಗೆಗೆ ಮಾದರಿಯಾಗಲಿ ಎಂದು ಆಶಿಸುತ್ತಾ ಕಳಸ ತಾಲೂಕು ಆಡಳಿತವು ಈ ರಾಜ್ಯೋತ್ಸವ ಪುರಸ್ಕಾರವನ್ನು ನೀಡಿ ಗೌರವಿಸಲು ಹರ್ಷಗೊಳಿಸುತ್ತೇವೆ. ಧನ್ಯವಾದಗಳು.
10 ಗಂಟೆ ಕಾರ್ಯಕ್ರಮ ಅಂದ್ರೆ 12 ಗಂಟೆ, 9 ಗಂಟೆ ಅಂದ್ರೆ 11 ಗಂಟೆ. ನಾನು 11 ಗಂಟೆಗೆ ಹೋಗೋಣ ಅಂತ ಇಲ್ಲಿ ಬಂದೆ, ಬರುತ್ತೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಈ ಶಿಸ್ತನ್ನು ಉಳಿಸ್ಕೊಬೇಕು ನಾವು. ಇದು ಉಳಿಸ್ಕೊಂಡ್ರೆ ಜನರು ಕೂಡ ಬರ್ತಾರೆ ಆ ಸಮಯಕ್ಕೆ ಸರಿಯಾಗಿ. ಇನ್ನೊಂದು ನಂಗೆ ಭಾಳ ಬೇಸರ ಅಂದರೆ ಭಾಳ ಶಾಲೆ ಮಕ್ಕಳು ಬಂದಾರೆ, ಅವ್ರ ಪೋಷಕರು ಒಂದಿನ 1 ಗಂಟೆ ಇಲ್ಲಿ ಬರೋಣ ಅಂದ್ರೆ ಯಾಕೋ ಉದಾಸೀನ. ಉದಾಸೀನ ಅಂದರೆ ಅವ್ರಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಅಂತ ನನ್ನ ಅಂದಾಜು. ಆ ರೀತಿ ಆಗಬಾರ್ದು. ಒಂದು ಕಾರ್ಯಕ್ರಮ ನಮ್ಮ ಮಕ್ಕಳೆಲ್ಲ ಸೇರಿ ಮಾಡೋತ್ತಿಗೆ ನಾವು
ಹಾಗೆ ಎಲ್ಲ ಕನ್ನಡ ಮನಸ್ಸುಗಳೇ, ಹಾಗೆ ಎಲ್ಲ ಮುಖಂಡರುಗಳೇ, ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಜ್ವಾಲನಯ್ಯ ಅವರು ಹೇಳಿದ್ರು, ಈ ಒಂದು ಅಚಾನಕ್ಕಾಗಿ ಒಂದು ಯುದ್ಧ ಸಾರಿದಂಗೆ ಆಯ್ತು ಅಂತ. ನಿಜವಾಗ್ಲೂ ನನಗೂ ಹಂಗೆ ಅನ್ನಿಸ್ತು. ಆದ್ರೆ ಈ ಸಂದರ್ಭದಲ್ಲಿ ಒಂದೆರಡು ಮಾತನಾಡಬೇಕು ಅಂತ ಹೇಳಿದ್ರೆ, ಈ ಕನ್ನಡ ರಾಜ್ಯೋತ್ಸವ ಅನ್ನೋದು ನಮ್ಮ ಒಂದು ಕಾಲಘಟ್ಟದ, ನಾವು ಹೈಸ್ಕೂಲ್ ಓದೋ ಟೈಮಲ್ಲಿ ಹೆಂಗಿತ್ತು ಅಂದ್ರೆ ನಿಜವಾಗ್ಲೂ ಆ ಖುಷಿ ಇತ್ತು. ಒಂದು ಟ್ಯಾಬ್ಲೋ ಇರ್ಬೋದು, ಮೆರವಣಿಗೆ ಇರ್ಬೋದು, ಅದು ಯಾಕಾಗಿ ನಿಂತೋಯ್ತು ಏನೋ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಅದು ಗೊಂದಲ ಆಗಿದೆ. ಬಟ್ ಅದರದ್ದು ಬಂಡವಾಳದ ಸಮಸ್ಯೆನೋ ಇನ್ನೊಂದು ಗೊತ್ತಿಲ್ಲ, ಆ ಒಂದು ಅಂದ ಚಂದ ತುಂಬಾ ಚೆನ್ನಾಗಿ ನಡೆದು ಬರ್ತಿತ್ತು. ಒಂದು ಕನ್ನಡ ರಾಜ್ಯೋತ್ಸವ ಅಂದ್ರೆ ಇಡೀ ಒಂದು ಮೆರವಣಿಗೆ ಇರ್ಬೋದು, ಮಕ್ಕಳನ್ನ ಕರ್ಕೊಂಡು ಆ ಮಕ್ಕಳಿಗೆ ಒಂದು ಶಿಸ್ತುಬದ್ಧ ಸಂಯಮ, ಆ ಒಂದು ಏನೋ ಆ ರಸ್ತೆಗಳಲ್ಲಿ ಅವರಿಗೆ ಒಂದು ಜೈಕಾರ ಘೋಷಣೆಗಳನ್ನ ಕೂಗ್ಕೊಂಡು ಹೋಗುವಂತ ಒಂದು ಧೈರ್ಯ ಅಂತ ತರ್ತಿತ್ತು. ಬಟ್ ಈಗ ಸ್ವಾತಂತ್ರ್ಯೋತ್ಸವ ಆಗ್ಲಿ, ಕನ್ನಡ ರಾಜ್ಯೋತ್ಸವ ಆಗ್ಲಿ, ಯಾವುದೇ ರಾಷ್ಟ್ರೀಯ ಹಬ್ಬಗಳಲ್ಲಿ ಅದು ಇಲ್ದನೇ ಇರೋದು ನಿಜವಾಗ್ಲೂ ಮಕ್ಕಳನ್ನ ಒಂದ್ ಸ್ವಲ್ಪ ಈ ಒಂದು ಸಾರ್ವಜನಿಕ ವಲಯದಲ್ಲಿ ಅವ್ರನ್ನ ಹೇಗೆ ಗುರುತಿಸ್ಕೊಳ್ಬೇಕು ಅನ್ನೋದು ಸ್ವಲ್ಪ ಹಿನ್ನಡೆ ಆಗುತ್ತೇನೋ. ಇನ್ನೊಂದು ಅಂತ ಹೇಳಿದ್ರೆ ಕನ್ನಡಕ್ಕೆ ಬೇಕಾದಂತ ಕೊಡುಗೆ ಕೊಟ್ಟಂತ ಹಾಗೂ ಕನ್ನಡ ರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂತೆ ಇವತ್ತು 2 ಜನಕ್ಕೆ ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಅರ್ಹ ವ್ಯಕ್ತಿಗಳಿಗೆ ಈ ಒಂದು ಪ್ರಶಸ್ತಿ ಸಿಕ್ಕಿದೆ ಅನ್ಸುತ್ತೆ. ಯಾಕೆಂದ್ರೆ ಶರೀಫ್ ಅವರು ಇತ್ತೀಚೆಗೆ ಒಬ್ರು ಸಿಡಿಲು ಬಡಿದು ರಾತ್ರಿ 12 ಗಂಟೆ ರಾತ್ರಿಗೆ ತೀರ್ಕೊಂಡ್ರು. ಆ ಸಂದರ್ಭದಲ್ಲಿ ನಾವು ನಮ್ಮ ಸ್ಥಳೀಯ ಮಾಧ್ಯಮದಲ್ಲಿ ನೋಡಿದ್ವಿ. ಆ ರಾತ್ರಿ ಅವರು ಬಂದು ಒಂದು 2 ಗಂಟೆ ರಾತ್ರಿಗೆ ಆಂಬುಲೆನ್ಸ್ ನಲ್ಲಿ ಹಾಕೊಂಡ್ಬಂದು ಆ ನಡುರಾತ್ರಿ ತಂದು ಆಸ್ಪತ್ರೆ ದಾಖಲಿಸಿದ್ರು. ಹೀಗೆ ಹತ್ತು ಹಲವು ಅವರು ಒಂದು ಸಮಾಜಕ್ಕೆ ಕೊಡುಗೆ ಕೊಟ್ಟಂತ ವಿಚಾರ ಈ ಆಯ್ಕೆ ಸಮಿತಿ ಕೂಡ ಧನ್ಯವಾದ ಸಲ್ಲಿಸ್ತೇನೆ. ಅದೇ ರೀತಿ ಇನ್ನೊಬ್ಬ ಸಾಧಕರಾದಂತಹ ಪೂರ್ಣತೆ ಅವರು ಕೂಡ ಒಂದು ಕರಟದ ಚಿಪ್ಪು, ನಾವು ತುರಿದು ಬಿಸಾಡಿ ಒಲೆಗೆ ಹಾಕುವಂತ ಚಿಪ್ಪನ್ನ ತಂದು ಅದರಲ್ಲಿ ಕೂಡ ಕಲೆಯನ್ನ ಸೃಷ್ಟಿಸಬಹುದು, ಅದನ್ನು ಕೂಡ ವಿಭಿನ್ನವಾಗಿ ತೋರಿಸಬಹುದು, ಅದು ಚಿಪ್ಪನ್ನ ಎಸೆಯುವಂತದ್ದಲ್ಲ ಅನ್ನೋದನ್ನ ತೋರಿಸಿದ್ದಾರೆ. ಈಗಾಗಲೇ ತಾವುಗಳೆಲ್ಲ ಇಲ್ಲಿ ಇದ್ದೀರಿ, ದಯವಿಟ್ಟು ಅವರ ಒಂದು ಚಿಪ್ಪಿನ ಕಲಾ ಪ್ರದರ್ಶನ ಕೂಡ ಒಳಗಡೆ ವೇದಿಕೆಯಲ್ಲಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ನೋಡಿ, ಅದು ನೋಡುವಂಥದ್ದು. ಯಾಕೆಂದ್ರೆ ನಾವು ತುರಿದು ಎಸೆಯುವಂತ ಚಿಪ್ಪಿನಲ್ಲೂ ಒಂದು ಕಲೆನ ಸೃಷ್ಟಿಸಬಹುದು ಅನ್ನೋದನ್ನ ಅವ್ರು ತೋರಿಸಿದ್ದಾರೆ. ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದಾರೆ. ನಿಜವಾಗ್ಲೂ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಕಳಸ ತಾಲೂಕಾಗಿದೆ, ಒಳ್ಳೆ ರೀತಿ ಕನ್ನಡ ರಾಜ್ಯೋತ್ಸವ ನಡೀಲಿ ಅಂತ ಹೇಳ್ತಾ, ಹಾಗೆ ಕೆಲವು ಸಣ್ಣ ಪುಟ್ಟ ಗೊಂದಲಗಳು ಕೂಡ ಬಗೆಹರಿಲಿ. ರಾಷ್ಟ್ರಧ್ವಜ ಇಲ್ಲಿ ಹಾರ್ತಿದೆ, ಆದ್ರೆ ನಾಡಧ್ವಜ ಯಾಕಿಲ್ಲ ಅನ್ನೋ ಪ್ರಶ್ನೆ ಕೂಡ ನನ್ನಲ್ಲಿ ಕಾಡ್ತಿದೆ. ನಾಡಧ್ವಜ ಕೂಡ ಬೇಕು, ಯಾಕಂದ್ರೆ ರಾಜ್ಯೋತ್ಸವ ಕಾರ್ಯಕ್ರಮ ಆಗಿರೋದ್ರಿಂದ ಅದು ಕೂಡ ಬೇಕಾಗ್ತದೆ. ನಾಡಧ್ವಜ ಕೂಡ ಇರ್ಲಿ ಅಂತ ಹೇಳ್ತಾ ನನಗೆ ಇಲ್ಲಿ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ.
ಶ್ರೀಯುತರನ್ನ ವೇದಿಕೆಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ವೇದಿಕೆಗೆ ಬರಮಾಡ್ಕೊಳ್ಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ರಾಜ್ಯೋತ್ಸವ ಪುರಸ್ಕಾರಕ್ಕೆ ಆಯ್ಕೆಯಾಗಿರುವ ಶ್ರೀ ಪೂರ್ಣಚಂದ್ರ, ಕರಟದ ಚಪ್ಪಿನ ವಿನ್ಯಾಸಕರು, ಹಂದಿಗೋಡು, ಕಳಸ.
ಶ್ರೀಯುತರು ಮಲೆನಾಡ ಮಡಿಲು ಅಗಸ್ತ್ಯ ಕ್ಷೇತ್ರ ಕಳಸ ಸಮೀಪದ ಹಂದಿಗೋಡಿನಲ್ಲಿ ದಿನಾಂಕ 4-4-1978ರಂದು ಶ್ರೀಯುತ ಡಾಕ್ಟರ್ ರಾಮಚಂದ್ರ ಹೆಬ್ಬಾರ್ ಮತ್ತು ಶ್ರೀಮತಿ ಸೌದಾಮಿನಿರವರ ಪ್ರಥಮ ಪುತ್ರರಾಗಿ ಜನಿಸಿದ ತಾವುಗಳು ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಕಳಸದ ಜೆಎಂ ಶಾಲೆಯಲ್ಲಿ ಪೂರೈಸಿ ಪದವಿ ಪೂರ್ವ ಶಿಕ್ಷಣವನ್ನು ಕಾರ್ಕಳದಲ್ಲಿ ಮತ್ತು ಆಟೋಮೊಬೈಲ್ ಡಿಪ್ಲೊಮಾ ಶಿಕ್ಷಣವನ್ನು ಮೂಡಬಿದಿರೆಯಲ್ಲಿ ಪೂರ್ಣಗೊಳಿಸಿರುತ್ತೀರಿ. ಅಂದಿನ ದಿನದಲ್ಲಿಯೇ ವೃತ್ತಿಪರ ಶಿಕ್ಷಣವನ್ನು ಪಡೆದಿದ್ದರೂ ಸಹ ಮಣ್ಣಿನ ಸೊಗಡು ಹಾಗೂ ಕೃಷಿಯ ಮೇಲಿನ ಅಪಾರವಾದ ಆಸಕ್ತಿಯಿಂದಾಗಿ ತಮ್ಮ ತಂದೆಯವರೊಂದಿಗೆ ಕೃಷಿಯಲ್ಲಿ ತೊಡಗಿಸಿಕೊಂಡಿರುತ್ತೀರಿ. ಹಾಗೆಯೇ ತಮ್ಮ ಕೃಷಿ ಚಟುವಟಿಕೆಯೊಂದಿಗೆ ಹವ್ಯಾಸವಾಗಿ ಕರಟದ ಚಿಪ್ಪಿನಲ್ಲಿ ವಿವಿಧ ರೀತಿಯ ಆಕೃತಿಯನ್ನು ಮಾಡುವ ಮೂಲಕ ಎಲ್ಲರ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿರುತ್ತೀರಿ. ಹೀಗೆ ಸಾಹಿತ್ಯ, ಸಂಸ್ಕೃತಿ ಮತ್ತು ಪಾರಂಪರಿಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ರೀತಿ ಮೆಚ್ಚುವಂತಹದ್ದು. ಹಾಗೆಯೇ 2005ರಲ್ಲಿ ಶ್ರೀಮತಿ ನಾಗಮಣಿಯವರೊಂದಿಗೆ ಸಪ್ತಪದಿ ತುಳಿಯುವ ಮೂಲಕ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ ತಾವುಗಳು ವಿದ್ವತ್ ಚಂದ್ರ, ವಿಖ್ಯಾತ್ ಚಂದ್ರ ಮತ್ತು ವಿಜೇತ್ ಚಂದ್ರ ಎಂಬ ಮೂರು ಮುದ್ದಾದ ಮಕ್ಕಳೊಂದಿಗೆ ಸುಖಿ ಸಂಸಾರವನ್ನು ನಡೆಸುತ್ತಿರುತ್ತೀರಿ. ಹಾಗೆಯೇ ತಾವುಗಳು ತಮ್ಮ ವಿಶೇಷ ಕಲೆ ಮತ್ತು ಪ್ರತಿಭೆಯ ಮೂಲಕ ಜನಪದ ಕಲೆಯನ್ನು ಉಳಿಸಿ ಬೆಳೆಸುತ್ತಿರುವ ಕಾರ್ಯಗಳಿಂದ ಯುವ ಪೀಳಿಗೆಗೆ ಆದರ್ಶಪ್ರಾಯವಾಗಿರುತ್ತೀರಿ. ಈ ಕಲೆಯು ಹೀಗೆಯೇ ಪೀಳಿಗೆಯಿಂದ ಪೀಳಿಗೆಗೆ ಮುಂದುವರೆದು ನಾಡಿನಾದ್ಯಂತ ಪ್ರಚಲಿತವಾಗಿ ನಿಮ್ಮ ಈ ಕಲೆಯ ಜೀವಂತಿಕೆಯಿಂದ ಯುವ ಜನತೆಗೆ ಪ್ರೋತ್ಸಾಹದಾಯಕವಾಗಲಿ ಎಂದು ಆಶಿಸುತ್ತಾ, ಶ್ರೀ ಕಲಶೇಶ್ವರ ಸ್ವಾಮಿ ಹಾಗೂ ಶ್ರೀ ಮಾತಾ ಅನ್ನಪೂರ್ಣೇಶ್ವರಿಯ ತಾಯಿಯು ನಿಮಗೂ ನಿಮ್ಮ ಕುಟುಂಬದವರಿಗೂ ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನು ದಯಪಾಲಿಸಲಿ ಎಂದು ಸನ್ಮಾನಿಸಿ ನೀಡಿದ ಪತ್ರವಾಗಿದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.